ನಲ್ವತ್ತು. ಹಾಂ ಆಯಿತು, ಓಕೆ ಓಕೆ, ಹಂಗೆ ಮಾಡು. ಹಾಂ ಸರಿ ಆಯಿತು. ಹಾಂ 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 ಓಕೆ ಮಗ, ನಾವು ಹೋಗೋಣ ಮುಂದೆ. ನಾವು ಅಯ್ಯೋ ನಮ್ಮದೇ ನೂರೆಂಟು ತಲೆನೋವು. ಹಾಂ ಹಾಂ ಓಕೆ, ನೀನು ನೀನು ಬಾ, ನಾನು ಹೋಗಿರ್ತೀನಿ.
ಹಲೋ,
ಓಕೆ.
ಹೇಳು.
ಏನಣ್ಣ? ಏನು ಏನು?
ಏನಪ್ಪ? ಏನು ಹೇಳು?
ಓ ಹೋಗಿ ಅಣ್ಣ, ನಮ್ಮದೇ ನೂರೆಂಟು ತಲೆನೋವು, ನೀವು ಬೇರೆ.
ಎಲ್ಲ ಹೋದ್ರೆ ನಾನೇನು ಮಾಡಲಿ?
ಹೋಗಿ, ನಾನೇನು ಮಾಡಿದೆ ನಿಮಗೆ?
ಹಲೋ, ಏ ಇಲ್ಲಿ ಯಾರಪ್ಪ, ಯಾರು ಮಾತಾಡ್? ಏನಪ್ಪ?
ಏನಣ್ಣ ಏನು ಹೇಳಿ?
ಏನು ಹೇಳು? ಏನಕ್ಕೆ ಮಾತಾಡ್ಸೋದು ಇವಾಗ?
ನಾನು ಯಾರು ಮಾತಾಡ್ಸಿ ನಿಮಗೆ?
ಸುಮ್ಮನೆ ಹೋಗಿ ಮತ್ತೆ
ಸುಮ್ಮನೆ ಏನಣ್ಣ ಈ ಥರ ದಬ್ಬಾಳಿಕೆ ಮಾಡ್ತಾ ಇದ್ದೀರಾ?
ಬಳಕೆನಾ?
ನೀವು ಮಾಡಿದ್ರಲ್ಲ ದಬ್ಬಾಳಿಕೆ ನನ್ನ ಮೇಲೆ,
ಏಯ್, ನಾನು ನಿನ್ನ ಮಾತಾಡ್ಸಿದ್ನಾ?
ನಾನು ನಿಮಗೆ ಮಾತಾಡ್ಸಿದ್ನಾ?
ಮತ್ತೆ ಏನಕ್ಕೆ ಮಾತಾಡ್ತಿರೋದು ಇವಾಗ ನೀನು?
ನಾನು ಯಾವಾಗಣ್ಣ ಮಾತಾಡ್ಸೆ?
ಇವಾಗ ಮಾತಾಡ್ಸಿದ್ ಯಾರು ನನಗೆ?
ಏನಂತ ಮಾತಾಡ್ಸೆ?
ಸುಮ್ಮನೆ ಬಂದ್ಬಿಟ್ಟು ಅಂತ ಮಾತಾಡ್ತು.
ಅಣ್ಣ ನೋಡಿ ಅಣ್ಣ, ನೀವು ನನಗೆ ಅಂಡರ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಣ್ಣ.
ಅನ್ರೆಸ್ಪೆಕ್ಟಾ ನಿನಗೆ?
ಹಾ ಅಣ್ಣ
ಕನ್ನಡದಲ್ಲಿ ಮಾತಾಡು,
ರೋಮಾಂಚನವೇ ಕನ್ನಡ.
ನಿನಗೆ ಕನ್ನಡದಲ್ಲಿ ಮಾತಾಡು.
ಅಣ್ಣ ನಾನೇನು ಇವಾಗ ನನಗೆ ನೀವು ಏನು ಮಾಡ್ತಾ ಇದ್ದೀರಾ ಗೊತ್ತಾ?
ಹಾಂ, ಏನು ಮಾಡ್ತೀನಿ?
ನನಗೆ ಮರ್ಯಾದೆ ಇಲ್ದಿರಂಗೆ ಮಾತಾಡ್ತಾ ಇದ್ದೀರಾ ನೀವು.
ನಿನಗೆ ಮರ್ಯಾದೆ ಕೊಟ್ಟಿಲ್ವಾ?
ಹಾಂ, ನಾನು ನಿಮಗೆ ಮರ್ಯಾದೆ ಕೊಟ್ಟೆ ತಾನೆ, ಅಣ್ಣ ಅಂದೆ ತಾನೆ.
ನಾನೇನು ಅನ್ಬೇಕು ನಿನಗೆ?
ನೀವು ಅಯ್ಯೋ ಅಮ್ಮ ಅಣ್ಣ
ಏನಂತಲ್ಲ, ನೀನು ಮಾತಾ ಸುಮ್ಮನೆ ಮಾತಾಡ. ಫೋನ್ ಹಾಕಿದ್ರೆ ಬಂದು ಡಿಸ್ಟರ್ಬ್ ಮಾಡಿದ ನಾನು ಏನೇನು ಮಾಡ್ತಾನೆ ಇವಾಗ?
ಅಣ್ಣ ನಾನು ಫೋನಲ್ಲಿ ಇದೆ ಅಣ್ಣ.
ನಾನೇನು ಮಾಡ್ದೆ ಇವಾಗ?
ನೀವೇನು ಮಾಡಿದ್ರಿ ನನ್ಗೆ ಗೊತ್ತಿಲ್ಲ, ನಾವೇನು ಮಾಡಿದ್ರೆ ನಿಮ್ಗೆ ಗೊತ್ತಿಲ್ಲ. ನಾನು ಕರೆದೆ ಅಂತ ನೀವು ಅನ್ಕೊಂಡಿದ್ದೀರ, ನಾನು ಕರೆದೇ ಇಲ್ಲ ನಿಮಗೆ.
ಅರ್ಧ ಬಿಟ್ಟಾಕ್ ಮತ್ತೆ ಇವಾಗ.
ಮತ್ತೆ ನೋಡಿ ಹೆಂಗ್ ನೋಡಿ ನೋಡಿ ಅಣ್ಣ ತಪ್ಪು ಮಾಡ್ತಾ ಇದ್ದೀರಾ ಅಣ್ಣ.
ಈ ನೀನು ಏನು ಯಾವ ಕಡೆ ಇದ್ದಿದ್ದೆ ಬೆಳಿಗ್ಗೆ?
ಅಲ್ಲ ನೀವೇನಕ್ಕೆ ನನ್ನ ಮೇಲೆ ದಬ?
ಅಲ್ಲ, ಬೆಳಿಗ್ಗೆ ಯಾವ ಕಡೆ ಇದ್ದಿದೆ ಅಂತ?
ಈಗ ನೀವು ಕನ್ನಡದವ್ರಲ್ವಣ್ಣ?
ಕನ್ನಡದವನೇ.
ನಾನು ಕನ್ನಡದವನೇ ಅಣ್ಣ. ಕನ್ನಡದವ್ರು ಕನ್ನಡದವ್ರು ಯಾರು ಹೇಳಿ?
ಏನು ಇವಾಗ?
ಅಣ್ಣ ತಮ್ಮಂದಿರು.
ಮತ್ತೆ ಬಿಡು.
ಮತ್ತೆ ನೀವು ನನ್ನ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದೀರಾ.
ನಾನು ಏನಕ್ಕಪ್ಪ ದಬ್ಬಳಿಕೆ ಮಾಡಲಿ?
ಬನ್ನಿ ಅಣ್ಣ.
ಆಯ್ತು ಬಿಡಪ್ಪ.
ಒಂದು ಏನು ಎಮ್ ಆರ್ ಪಿ ಹಾಕ್ಸ್ತೀರಾ ಏನಾದರೂ?
ಇವ್ನ ಯಾವನ ಸೆಡೆ ನನ್ ಮಗ.
ಒಂದು ಏನು ಎಮ್ ಆರ್ ಪಿ ಹಾಕ್ಸ್ತೀರಾ ಏನಾದರೂ?
ಬಾಗುರು ತಗೋ, ಬಾಗುರು ತಗೋ.
ಹಾಂ,
ಕನ್ನಡದಲ್ಲಾದ್ರೆ ಕೊಡಿಸ್ತೀನಿ ಬಾಗುರು,
ಇದು ಇದು ಆಕ್ಚುಲಿ ಚೆನ್ನಾಗಿದೆ.
ಕನ್ನಡದಲ್ಲಾದ್ರೆ ಕೊಡಿಸ್ತೀನಿ ಬಾಗುರು.
ಹಿಂದಿಯವ್ರಿಗೆ ಕೊಡ್ಸಲ್ವಾ?
ಕನ್ನಡ ಬಿಟ್ಟರೆ ನಮ್ಗೆ ಬೇರೆ ಯಾವನಿಗೂ ಕೊಡ್ಸಲ್ಲ. ಬಾ.
ಈ ಹಿಂಗೆ ಸ್ಟ್ರೈಟು
ಎಲ್ಲೋ ಸತ್ತಿದ್ದೆ ಇಷ್ಟು ದಿನ ಶಿಷ್ಯ, ನಿನ್ನ ನೋಡ್ದೆ ಎಷ್ಟೊಂದ್ ದಿನ ಆಗೋಯ್ತಲ್ಲೋ.
ಇದು ಜಾಸ್ತಿ ಟಚ್ ಆಗ್ತಾ ಇದೆ.
ಹೊಟ್ಟೆ ಇದೆ, ಕುಡಿದು ಕುಡಿದು ಬೀರ್ಗಳು ಏನ್ ಮಾಡೋದು?
ಇಲ್ಲಿ ಒಂದು ಹಾಯ್ ಮಾಡ್ಬಿಡಿ, ಹಾಯ್ ಮಾಡಿ.
ಏನು
ಕ್ಯಾಮ್ರಾ ಇದೆ.
ಸಾರಿ ಗುರು,
ಏನಣ್ಣ ಅಲ್ಲ, ಯಾರಿಗೂ ಹೋಗ್ಬಿಡು ಕರೆದು ಒಂದು ಹಾಯ್ ಮಾಡಿ. ಹಾಯ್.
ಈ ಭಾರತ ತೆಗ್ತಿದೆಯಲ್ಲ ಗುರು.
ಏ ಏನಾಗಲ್ಲ ಅದು.
ಏ ಅಪ್ಪ ಬೇಡ.
No, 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 no.
ಬಿಟ್ಟು ಇಲ್ಲಿ ಬಂದಿದೆ ನಾನು.
ಬ್ಲರ್ ಮಾಡ್ತೀನಿ ಹಿಂದ್ಗಡೆದು ಫುಲ್ ಕಟ್ ಕಟಪ್ ಮಾಡಿ ಆ ರೋಡ್ ಹಾಕ್ತೀನಿ ಎಡಿಟು.
ಹಂಗ್ ಮಾಡ್ಬೇಕು. Thanks.
ನಮ್ದು ಅಣ್ಣ. ಹಾ ಆಯ್ತು. ಹಾ ಸರಿ, ಓಕೆ, ಹಂಗೆ ಮಾಡು. ಬಂದ್ರೆ ಕೇಳು. ಹಾ ಓಕೆ, ಇದೇ ರಸ್ತೆ. ಹೋ ಹೋಗೋಣ, ನಮ್ದೇ ನೂರೆಂಟು ತಲೆನೋವು, ನೀವು ಬೇರೆ.
ಏನು
ಏನ್ ನಮ್ ನಾವೇ ಟೆನ್ಷನಲ್ಲಿ ಇರ್ತೀರಿ, ನೀವು ಬೇರೆ ಮುಂದ್ಗಡೆ ನಿಂತ್ಕೊಂಡು ಚೇಂಜ್ ಕೇಳ್ತಾ ಇದೀರಾ, ಚೇಂಜ್ ಕೇಳ್ತಾ ಇದೀರಾ ದುಡ್ಡು.
ಯಾರು ಕೇಳಿದ್ರೆ ಏನು ಯಾರಂದ್ರ?
ಈಗ ಹಿಂಗೆ ಅಂದಿಲ್ಲ ನೀವೇ ಹೋಗಿ ಕೆಲಸ ಮಾಡಿ. ನಮ್ದೇ ನೂರೆಂಟು ತಲೆನೋವುಗಳಿರುತ್ತೆ. ಸರ್ಕಲಲ್ಲಿ ಗಲಾಟೆನಾ? ಸರ್ಕಲಲ್ಲಿ ಗಲಾಟೆನಾ? ಸರ್ಕಲಲ್ಲಿ ಗಲಾಟೆನಾ?
ಏಯ್ ಹೋಗೋಣ, ಸುಮ್ಮನೆ ಯಾಕೆ ತಲೆ ತಿಂತೀನಿ?
ಇದು ಒಳ್ಳೆ ಕತೆ ಐತಲ್ಲ ಇದು.
ಯಾರು ನಾನು ನಿನ್ನೆ ಮಾತಾಡ್ಸಿಲ್ಲ ಏನು? ನೀನೇ ಬಂದು ಹಾ ಏನ್ ಮಾಡಿದ್ವಿ?
ದಬ್ಬಾಳಿಕೆ ಮಾಡ್ತಾ ಇದ್ದೀರಾ ಯಾಕೆ? ನಾವೇನ್ ಮಾಡಿದ್ರಿ? ನಾನು ನೀವು ಚೇಂಜ್ ಹಿಂಗ್ ಅಂದ್ರಲ್ಲ, ನೀವ್ ಅಂದ್ರಲ್ಲಣ್ಣ ಚೇಂಜ್ ಹಿಂಗ್ ಹಿಂಗ್ ಅಂದ್ರಲ್ಲಣ್ಣ,
ಯಾರಂದಾರ ಹೋಗ ಸುಮ್ಮನೆ ಎಳೆ ಏ ಸುಮ್ಮನೆ ಹೋಗ.
ಯಾಕೆ ಇಲ್ಲ ಸುಮ್ಮನೆ ಇಲ್ಲಂದ್ರೆ ಏನ್ ಮಾಡ್ತೀರಾ?
ಅಲ್ಲ, ನಿನ್ನೆ ನಾನು ಮಾತಾಡ್ಸಿನ ಫೋನ್?
ನೀವು ಮಾತಾಡ್ಸಿಲ್ಲ ನನಗೆ ಬರ್ತಾರೋ, ನೀವು ಮಾತಾಡ್ಸಿಲ್ಲ. ನೀವು ಸರ್ಕಲಲ್ಲಿ ಏನು ಅಷ್ಟೊಂದು ಗಲಾಟೆನಾ?
ಏಯ್ ನಿನ್ನೆ ಯಾಕೆ ಮಾತಾಡ್ಸಕ್ ಹೋಗಲ್ಲ ನಾನು?
ಸರ್ಕಲಲ್ಲಿ ಏನು ಅಷ್ಟೊಂದು ಗಲಾಟೆನಾ? ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿ,
ಯಾವ ಬೋಳಿ ಮಗ ಹೇಳ್ದರಿ?
ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿ. ಏ ನಮ್ದೇ ತಲೆನೋವು ಇದೆ, ಇವ್ರು ಬೇರೆ ಬಂದು ನಿನ್ಕೊಂಡು ಚೈನ್ಸ್ ಕಳಿ ಚೈನ್ಸ್ ಕಳಿ ಅಂತಿರ್ತಾರೆ. ಹಾ ಇಲ್ಲೊಬ್ರು ಬೋಳಣ್ಣ ಬರ್ತವ್ರೆ, ಅಲ್ಲ ಕಡೆ ಹೋಗ್ಬಿಟ್ರು. ಹಾ ಹಾ ಅಣ್ಣ, ಹಾ ಓಕೆ, ಹಂಗೆ ಮಾಡು ಬಾ. ಓಕೆ
ಹೇಳಿ.
ಹಾ ಓಕೆ ಓಕೆ ಹೋಗೋಣ ನಾವು. ನಮ್ದೇ ನೂರೆಂಟು ಟೆನ್ಷನ್ ಇದೆ, ನಮ್ದೇ ನೂರೆಂಟು ಟೆನ್ಷನ್ ಇದ್ರಲ್ಲಿ ನೀವು ಬೇರೆ. ಹಾ ಓಕೆ, ಹಂಗೆ ಮಾಡು. ಹಾ ಸರಿ. ಹಾ ಓ ನಾಲ್ಕು ಜನ ಹಂಗೆ ಈ ರೋಡಲ್ಲೇ ಈ ಕಡೆಯಿಂದಾನೆ. ಆಯ್ತು, ನೀನು ಹೆಂಗೆ ಹೇಳ್ತೀಯ ಹಂಗೆ. ಊಟ ಊಟ ಮಾಡ್ದಾ? ಸರಿ ಓಕೆ, ನೀನ್ ಬಾ, ನಾನು ನೀನ್ ಬಾ ನಾನು ನೀನ್ ಬಾ ನಾನು ಹೋಗಿರ್ತೀನಿ. Okay okay.
ಓವರಲ್ಲಿ ನಮ್ದೇ ನೂರೆಂಟು ತಲೆನೋ.
ನೀವೇನೆ ಕಣ ನಮ್ಮನ್ನ ನಿಲ್ಸಿದ್ರಿ ಮತ್ತೆ ನಮ್ಮ
ನೀನು ಯಾರ? ಇವನ್ ನೋಡು, ಏನೋ ಹೊಡೆಯಂಗೆ ನಿಂತವನು ಇವನು. ಅಯ್ಯ, ಏನು ಹೊಡಿ ಹೊಡೆಯಂಗೆ ನಿಂತಿದ್ಯಲ್ಲೋ.
ನೀವು ಕನ್ನಡ ಹಾಕೊಂಡ್ರಿ.
ಅಲ್ಲ, ನಾವು ಕರೆದ್ರು ಅಂದ್ಬಿಟ್ಟು ಬಂದು ಮುತ್ಕೊಟ್ಬಿಡ್ರಿ ಬರ್ರಿ ಬಾ, ಮುತ್ಕೊಡು ಬಾ, ಬಂದು ಮುತ್ಕೊಟ್ಬಿಡ್ರಿ ಬರ್ರಿ ಬಾ, ಮುತ್ಕೊಡು ಬಾ. ಏನು ಇದು ಸ್ವಲ್ಪ ಏನು ಹಿಂಗಿರೋ ಸ್ಟೈಲಾಗಿರೋ, ಏನೋ ಹಿಂಸೆ ಮಾಡ್ತೀರಲ್ಲೇ. ಹೋಗೋ, ಮತ್ತೆ ಏನ್ ನೋಡ್ತಾ ಇದೀಯಾ? ಓ ತಗೊಳಪ್ಪ, ಡಿ ಬಾಸ್ ಮೈಯಲ್ಲಿ ಬಂದವ್ರೆ. ಧೂಳು ಮಗ ಧೂಳ್
ತಿಮಕ ತಿಮಕ ಧೂಳ್, ಧೀರತನಕ್ಕೆ ಹೆಸರು ಇದುವೆ.
ಧೂಳ್. ಎಮ್ ಆರ್ ಪಿಗ ನಾನು ಬರ್ತೀನೋ? ಹಾ,
ಕೇಳಿ.
ಹಿಂದಿ ಕನ್ನಡ ಕನ್ನಡ ಮತ್ತೆ ಇಲ್ಲಿ ಬನ್ನಿ, ಹಿಂದಿ ಮಾತಾಡ್ತೀರಾ ಯಾಕೆ?
ಹಾಂ, ಹಿಂದಿ ಕನ್ನಡ ಬರ್ತದೆ.
ನೀವು ನಾರ್ತ್ ಕಡೆ ಇದ್ದೀರಾ? ಹಾ, ಇಲ್ಲೇ ಇದಾರೆ, ಕೊಡ್ತೀನಿ. ಓಕೆ ಓಕೆ, ನಾವು ಹೋಗೋಣ. ನಮ್ದೇ ನೂರೆಂಟು ಟೆನ್ಷನ್ ಅಣ್ಣ, ನಮ್ದೇ ನೂರೆಂಟು ಟೆನ್ಷನ್.
ಹಾಂ,
ಹೋಗಿ ಸುಮ್ಮನೆ.
ನಾನೇನು ಮಾಡಿದೆ ಇವಾಗ?
ಏನ್ ನೀವು ಯಾಕೆ ನನ್ನ ಹತ್ರ ಯಾಕೆ ನಿಂತ್ಕೊಂಡಿದ್ದೀರಾ?
ಆಯ್,
ಇದು ಒಳ್ಳೆ ಕತೆ ಆಯ್ತು. ನನ್ನ ಹತ್ರ ಯಾಕೆ ನಿಂತ್ಕೊಂಡಿದ್ದೀರಾ ನೀವು?
ನಾನು
ನಾವೇನೋ ನಾವೇನೋ ಮಾಡಿದ್ದೀರಾ ನೀವು?
ನಾನು
ನಾವೇನೋ ನಾವೇನೋ ಮಾತಾಡ್ಸಿದ್ರ ನಿಮ್ಗೆ?
ಇಲ್ವಲ್ಲ.
ಮತ್ತೆ ನೀವ್ ಯಾಕೆ ನಿಂತ್ಕೊಂಡಿದ್ದೀರಾ?
ಹೌದಾ?
ಕರ್ನಾಟಕದಲ್ಲಿ ಇದು ಹಿಂದಿ ಮಾತಾಡ್ತಾ ಇದ್ದಾರೆ, ಸುಮ್ಮನೆ ಸೈಕ್ ಮಾಡ್ತೀರಾ? ನಮ್ಗೆ ಸೈಕ್ ಮಾಡ್ತಾವ್ರೆ ಸುಮ್ಮನೆ. ನಿಮ್ ನಾನ್ ನನ್ನ ಪಾಡಿಗೆ ನಾನು ನಿಂತ್ಕೊಂಡಿದ್ದೀನಿ ಹಿಂದಿಯಲ್ಲಿ, ಕ್ಯಾ ಬೈ ಅಂತವ್ರೆ.
ನಾನೇನು ಮಾತಾಡಿಲ್ಲ, ನಾನು ಕನ್ನಡದವನ.
ನಾವು ಹಿಂದಿಯವ್ರ ತರ ಕಾಣ್ತಾ ಇದ್ದೀರಾ? ನೀವು ಕನ್ನಡದವರು, ನಾನು ಕನ್ನಡದವನೇ.
ಮತ್ತೆ
ಮತ್ತೆ ಹಿಂದಿಯಲ್ಲಿ ಮಾತಾಡ್ತಾ ಇದ್ದೀರಾ ನನಗೆ?
ನಾನೇನು ಮಾತಾಡಿದೆ?
ಇನ್ನೊಂದು, ನಿಮ್ಮ ಹತ್ರ ನಾನು ಮಾತಾಡೇ ಇಲ್ಲ, ನೀವು ಏನಕ್ಕೆ ನನ್ನ ಹತ್ರ ಮಾತಾಡ್ತಾ ಇದ್ದೀರಾ?
ಬುಡಿ ಬಿಟ್ಟಕ್ಕೆ ಅಲ್ಲ ನನ್ನ
ನಾನು ಮಾತಾಡೇ ಇಲ್ಲ ನಿಮ್ಮ ಹತ್ರ.
ಸರಿ ಬಿಡಿ ಹೋಗಲ್ಲ.
ನಾನು ಇವ್ರ ಹತ್ರ ಮಾತಾಡೇ ಇಲ್ಲ.
ಮಾತಾಡಿ ಮಾತಾಡಿ ಸರ್.
ನಾನೇನೋ ಮಾತಾಡ್ದ ನಿಮ್ಮ ಹತ್ರ?
ಒಂದು ನಿಮಿಷ ರೀ.
ಹಾ, ಬನ್ನಿ ಹೋಗೋಣ.
ಬೇಡ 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 ಬಿಡಿ.
ಇಲ್ಲ ಇಲ್ಲ ಇಲ್ಲ, ನಾನು ಹೋಗ್ತೀನಿ, ನೀವು ಹೋಗಿ, ನಾನು ಹೋಗ್ತೀನಿ, ಬನ್ನಿ ಹೋಗೋಣ.
ಓಕೆ,
ಅವತ್ತು ಯಾರೋ ಸಿಕ್ಕಿದ್ರ ಅವರು?
ಯಾರು?
ನಾಗರಾಜಣ್ಣ ನಾಗರಾಜಣ್ಣ. ನಾನು ಮಾತಾಡೇ ಇಲ್ಲ ನಿಮ್ಮ ಹತ್ರ, ನೀವು ಮಾತಾಡೇ ಇಲ್ಲ ನಾನು.
ನಾನು ಮಾತಾಡಿಲ್ಲ. ಹಾಂ, ಹೇಳೋಣ, ಏನು ಮಾತಾಡ್ತಂತ ನೋಡು.
ಹಾ, ಇಲ್ಲೇ ಇದ್ದಾರೆ. ಹಾ, ಇಲ್ಲೇ ಇದ್ದಾರೆ, ಕೊಟ್ಟೆ.
ಇದು ಟಿ ವಿ ನೈನ್ ಅದ? T V
T V T V T V eight T V eight.
eight ಏಯ್ಟಾ?
ಹ್ಮ್, ಏನಣ್ಣ?
ನನಗೆ ಗೊತ್ತಾಯ್ತು ಬಿಡಿ. ಹೇಳಿ.
ಏನಿಲ್ಲ, ಹೇಳೋದಕ್ಕೂ ಕೇಳೋದಕ್ಕೂ ಸಮಯವೇ ಇಲ್ಲ.
ಟಿ ವಿ ನಂಗೆ ಗೊತ್ತಾಯ್ತು ನನಗೆ, ಯಾಕೆ ಮೊಬೈಲ್ ನೀವು ನೋಡ್ತೀರಲ್ಲ.
ಓ, ಟಿ ವಿ ನೈನಲ್ಲಿ ಬರ್ತಾ ಇದ್ದೀನ ನಾನು? ಅಯ್ಯೋ ಅಣ್ಣ, ಕಂಗ್ರ್ಯಾಚುಲೇಷನ್. ಟಿ ವಿ ನೈನಲ್ಲಿ ನಾನು ಟಿ ವಿ ನೈನಲ್ಲಿ ನಾನು ಬರ್ತಾ ಇದ್ದೀನಿ ಅಂದ್ರೆ ಎಷ್ಟು ಗ್ರೇಟ್ ಅಲ್ವಣ್ಣ? ನಮಸ್ಕಾರ.
ಅಣ್ಣ ಏನು ಮಾತಾಡಿಲ್ಲ, ನೀವು ಮಾತಾಡಿದ.
ನಾನು ಟಿ ವಿ ನೈನಲ್ಲಿ ಬರ್ತಾ ಇದ್ದೀನಾ?
ನಮ್ಮವರೆಲ್ಲ ತೊಂದರೆ ಇಲ್ಲ.
ನಮ್ಮವರೆಲ್ಲ ನಮ್ಗೆ ಗೊತ್ತು. ಸರ್ಕಲಲ್ಲಿ ಗಲಾಟೆ ಅಣ್ಣ?
ಇಲ್ಲ, ಏನಿಲ್ಲ
ಏನು ಸರ್ಕಲಲ್ಲೆಲ್ಲ ಗಲಾಟೆ ಅಂತೆ ಜಾಸ್ತಿ?
ಏನಿಲ್ಲ ಏನಿಲ್ಲ.
ನನಗೂ ಹೇಳಿದ್ರು ಯಾರೋ ಸರ್ಕಲಲ್ಲೆಲ್ಲ ಗಲಾಟೆ. ನಿಮ್ಗೆ ಸರ್ಕಲ್ ಯಾರೋ ಸರ್ಕಲಲ್ಲೆಲ್ಲ ಗಲಾಟೆ. ನಿಮ್ಗೆ ಸರ್ಕಲಲ್ಲಿ ಗಲಾಟೆ ಅಲ್ವಾ?
ಎಲ್ಲಿದೆ ಗಾಡಿ? ಎಲ್ಲಿದ್ದೀರಾ?
ಯಾರು ಟಿ ವಿ ನೈನ್ ಅವರಾ?
ಗಾಡಿ ನಿಮ್ಮದು?
ಟಿ ವಿ ನೈನ್ ಅವ್ರು ಅವ್ರು ಹೋದ್ರು, ನನಗೆ ಬಿಟ್ಬಿಟ್ಟು ಹೋಗ್ಬಿಟ್ಟವ್ರೆ.
ಓಕೆ,
ನೀವಣ್ಣ?
ನಾವು ಇಲ್ಲಿ.
ಇಲ್ಲೇ ಇದೆ, ಇದು ನಾವು ಇಲ್ಲೇ. ಇದು ಬಿಡ್ಬಂದೂರು ಇದಲ್ಲ ಈ ಕಡೆ, ಯಾವ್ದಲ್ಲಿ ಹೊಲಸ್ನಳ್ಳಿ, ಹೊರ್ಗ್ನಳ್ಳಿ, ಜರ್ಗ್ನಳ್ಳಿ ಆ ಕಡೆ ಎಲ್ಲ ಆ ಕಡೆ.
ಹಾಂ, ಸರೋಣ, ಓಕೆ. ನಿಧಾನ ನೈಟ್ ಶಿಫ್ಟ್ ಮಾಡ್ಬೇಕು ನಾನು.
ಓಕೆ ಓಕೆ ಪ್ರವೀಣ್ ಅಣ್ಣ, ಓಕೆ ಬರ್ತೀನಿ. ಓಕೆ ನಾಗೇಶ್ ಅಣ್ಣ, ನೀವು ಎಲ್ಲಿರೋದು?
ಏನು ಪಕ್ಕ ಬಿಲ್ಡಿಂಗ್.
ನಾನು ಅಲ್ಲೇ, ಬನ್ನಿ ಹೋಗೋಣ,
ಪರವಾಗಿಲ್ಲ, ಇಲ್ಲ ಪರವಾಗಿಲ್ಲ,
ಬನ್ನಿ ಹೋಗೋಣ. ಓಕೆ ಓಕೆ ಓಕೆ. ಮತ್ತೆ ಇವಾಗ ನಾ ಆಮೇಲೆ ಸಿಗೋದಾ?
ಬೇಡ ಪರವಾಗಿಲ್ಲ, ಒಳ್ಳೆ ಬೇಡ ಪರವಾಗಿಲ್ಲ, ಲಾಸ್ಟ್ ನಂಗೆ ಕೊಡ್ತಾರೆ.
ನಾಷ್ಟ ಗೀಷ್ಟ ಮಾಡೋಣ ಬನ್ನಿ. ಓಕೆ ಓಕೆ, ನಾಷ್ಟ ಮಾಡಿದ್ರಾ? ಕೊಡ್ಸಿದ್ದೀನಿ ಅವ್ರಿಗೆ.
ಗೊತ್ತು ನಿಮ್ದೆಲ್ಲನು, ಟಿವಿಯಲ್ಲಿ ನೋಡ್ತಾ ಇರ್ತೀವಲ್ಲ.
ಹೌದಾ? ಕರೆದ್ರೆ ಅದಕ್ಕೆ ಬಂದಿಲ್ಲ ನೀವು.
ಓ ಅಲ್ಲ, ನೋಡ್ತಾ ಇರ್ತೀವಿ.
ನಮ್ಮ ಅಣ್ಣ ಇವರೆಲ್ಲ ಇಬ್ರು, ನಮ್ಮ ಅಣ್ಣ
ಹಾ, ಇಲ್ಲ ನಾವು ನೋಡ್ತಾ ಇರ್ತೀವಲ್ಲ ಅವಾಗ ಅವಾಗ, ಗೊತ್ತು ನಮ್ಗೆ. ಅದಕ್ಕೆ ನೀವು ಕರ್ದು ನಾನು ಬಂದಿಲ್ಲ.
ಅದ್ ನಮ್ಮ ಅಣ್ಣ ಇವರು.
ಇಲ್ಲ, ಗೊತ್ತು ಗೊತ್ತು ಗೊತ್ತು, ಇವ್ರನ್ನ ತುಂಬಾ ಕಿತ ನೋಡಿದೀನಿ ನಾನು. ಸೀರಿಯಸ್ ಆಗಿ.
ಆ ಅಲ್ಲ, ನೀವು ಆದ್ರೂ ನನ್ನೇ ಬಕ್ರ ಮಾಡ್ತಿದ್ರಲ್ಲ ನೀವು.
ಪಕ್ಕ ನಾವು ಮಾಡಿಲ್ಲ, ಪಕ್ಕ ನೀವು ಮಾಡ್ತಾ ಇದ್ರ ಅಷ್ಟೇ.
ಅಲ್ಲ, ಆಕ್ಚುಲಿ ಬಕ್ರ ಮಾಡಕ್ ಬಂದ್ರ ನಾವು ಆಗಲ್ಲ ಅಷ್ಟು ಬೇಗ.
ಆಗಲ್ಲ. ಅಲ್ಲ ಅಣ್ಣ ಹೆಂಗೆ ಫುಲ್ ರೈಸ್ ಆದ್ರು ಗೊತ್ತಾ ಸ್ಟಾರ್ಟಿಂಗ್ ಅಲ್ಲಿ ಕೇಳಿ. ಸರ್ಕಲ್ ಅಲ್ಲಿ ಬೇರೆ ಗಲಾಟೆ ಅಣ್ಣನಿಗೆ, ಅವಾಗ ಅವಾಗ ಹಿಂಗ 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 ಅಂತ. ಹಾ ಹಾ ಹೋಗ್ಬಾ. ಯಾರವನು?
ಎಲ್ಲಿ ನಿಮ್ ಕ್ಯಾಮರಾ?
ಇಲ್ಲ ಇಲ್ಲ ನೋಡಿ ಹಿಂದೆ ಹಾಯ್ ಮಾಡಿ. ಹಾಯ್.
ಹಾಂ ಸರ್, ನಮ್ಗೇನು ಕೊಡಲ್ಲ ಗಿಫ್ಟು?
ಹಾ ಕೊಡ್ತೀರಿ ಗಿಫ್ಟ್. ಇದು ಸರ್ಕಲ್ ಅಲ್ಲಿ ಗಲಾಟೆ ನಡೀತೈತಲ್ಲ,
ಅಬ್ಬಬ್ಬ, ನಾನು ನೋಡಿದೆ ಅವಲೇ, ಜ್ಞಾಪನ ಬಂತು.
ಒಳ್ಳೆ ಸೋಪ್ ಕೊಡ್ತೀರಿ ಸರ್ಕಲ್ ಅಲ್ಲಿ ಗಲಾಟೆ.
ಗುರು ಮತ್ತೆಲ್ಲ ಹಾಕ್ಬಿಟ್ಟು.
ಏ ಇಲ್ಲ ಇಲ್ಲ ಇಲ್ಲ, ನೀವು ಮಾಡಿ ಸರ್. ನಮ್ಮ ಸಬ್ಸ್ಕ್ರೈಬರ್ಸು ಶೂಟಿಂಗ್ ಮಾಡ್ತಾರೋ ಟೈಮಲ್ಲಿ ನಮ್ಮನ್ನ ನಿಲ್ಸ್ಬಿಟ್ಟು ಮಾತಾಡ್ತಾರೆ.
Okay
Thanks sir, super. ನಾಷ್ಟ ಮಾಡಿದ್ರಾ?
ಬರ್ಲಾ?